ಒಳ್ಳೆ
ಗೈಸ್, ನಿಮ್ಗೆಲ್ಲ ಒಂದು ಟಿಪ್ಸ್ ಹೇಳ್ತೀನಿ ಇವಾಗ. ಈ ಹುಡುಗರೆಲ್ಲ ನೋಡಕ್ಕಿಲ್ಲ ಮಮ್ಮಿ ಕಾಲೇಜಲ್ಲಿ. ನಿಂಗೆ ಅಳಿಯ ಬೇಗ ಸಿಗ್ಬೇಕಲ್ವಾ?
ಚುಮ್ನಿ ಚುಮ್ನಿ.
ಈ ಹಾಸ್ಪಿಟ್ಲಾಗ ನಾನು ಹಿಂಗೆ ಸ್ಕಿನ್ಗೆನೆ ಸ್ವಲ್ಪ ಗ್ಲೋಯಿಂಗ್ ಹಾಕಿ ಅಂದ್ಬಿಟ್ಟು, ಅಂದ್ರೆ ಕಾಗೆ ಯಾವತ್ತೂ ಪರಿವಾಳ ಆಗಲ್ಲ ಅಂದ್ಬಿಟ್ಟು ಕಾವ್ಯ ಪ್ರಮೋಷನ್ ಮಾಡಕ್ಕೆ.
ಹ್ಮ್.
1st promotion ಅನು ಕಾವ್ಯನೇ ಮಾಡಿರೋರು. Hi guys, welcome back to my YouTube channel. So guys, class ಮುಗಿಸ್ಕೊಂಡು ಬಂದೆ ಮಧ್ಯಾಹ್ನಕ್ಕೆ, ಆಫ್ಟರ್ನೂನ್ಗೆ ಕ್ಲಾಸ್ ಮುಗೀತು. ಸೊ ವ್ಲಾಗ್ ಮಾಡೋಕ್ಕಾಗಿರಲಿಲ್ಲ ಅವತ್ತಿಂದ ಅಂತೇಳಿ ಸುಮ್ಮನೆ ಹಂಗೆ ಒಂದು ರ್ಯಾಂಡಮ್ ವ್ಲಾಗ್ ಮಾಡೋಣ ಅಂತ ಮಾಡ್ತಾಯಿದ್ದೆ. ಗೈಸ್, ಕಾಲೇಜಿಂದ ಬಂದು ಇನ್ನೂ ಏನು ಫ್ರೆಶ್ ಅಪ್ ಆಗಿಲ್ಲ. ನಮ್ಮ ಮಮ್ಮಿ ಈರುಳ್ಳಿ ಗೊಜ್ಜು ಮಾಡು ಅಂತ ಹೇಳ್ಬಿಟ್ಟು ಬಂದಿದ್ದೀನಿ ಅಂತಲ್ಲ, ನಾನೇ ನೀನೆಲ್ಲ ರೆಡಿ ಮಾಡಿಕೊಡು ನಾನು ಮಾಡ್ತೀನಿ ಅಂತ ಹೇಳಿದ್ದೀನಿ. ಸೊ ಅದಕ್ಕೆ ನಮ್ಮ ಮಮ್ಮಿ ಪ್ರಿಪ್ರೇಷನ್ ಮಾಡ್ತಾಯಿದ್ದಾರೆ. ಆಲ್ರೆಡಿ ಒಗ್ಗರಣೆ ಹಾಕ್ಬಿಟ್ಟಿದ್ದಾರೆ. ಮಾಮ್ಸ್, ನಿಂಗೆ ಈರುಳ್ಳಿ ಗೊಜ್ಜು ಮಾಡೋಕೆ ಬರಲ್ವಾ? ಬರಲ್ವಾ? ನಾನೇ ಚೆನ್ನಾಗಿ ಮಾಡ್ತೀನಿ.
ನಾವೊಂದ್ಸತಿನೂ ಮಾಡಿಲ್ಲ.
ಆ
ನಾವ್ ಒಂದ್ಸತಿನೂ ಮಾಡಿಲ್ಲ ಗೊಜ್ಜು ಗಿಜ್ಜು ಪಜ್ಜ. ನಾವೇನು ಇವತ್ತೇ ಮಾಡ್ತಾ ಇರೋದು.
ನಿಂಗೆ ಅಡುಗೆನೇ ಮಾಡಕ್ಕೆ ಬರಲ್ಲನು?
ಹಾ, ಅಡುಗೆನೇ ಬರಲ್ಲ.
ಅಡುಗೆನೇ ಮಾಡಕ್ಕೆ ಬರಲ್ಲ ನಿಂಗೆ? ವಾ, ನಾನೇ ಪರವಾಗಿಲ್ಲ ಹಂಗಾದ್ರೆ.
ಹ್ಮ್.
ನಮ್ಮ ಮಮ್ಮಿನ ನಾನೇ ಮಾಡ್ತೀನಿ ಮಮ್ಮಿ ರೆಡಿ ಮಾಡು ಅಂತ ಹೇಳಿದ್ದೆ. ಬಟ್ ನಮ್ಮ ಮಮ್ಮಿನ ಮನೆಗೆ ಮಾಡೋಕ್ಕೆ ಬರಲ್ಲ ಕಣೆ ಅಂತ ಹೇಳ್ಬಿಟ್ಟು ಮಮ್ಮಿನೇ ಅವಲ್ಲೇ ಮಾಡಿಬಿಟ್ಟಿತ್ತು. ಸೊ ಅದಕ್ಕೆ ಅಂತೇಳಿ ಸುಮ್ಮನೆ ಹಂಗೆ ಮಮ್ಮಿ ಜೊತೆ ಒಂದು ವ್ಲಾಗ್ ಮಾಡೋಣ ಅಂತೇಳಿ ಗೈಸ್ ಹಂಗೆ ವ್ಲಾಗ್ ಕಂಟಿನ್ಯೂ ಮಾಡಿದೆ. ಗೈಸ್, ನಿಮಗೆಲ್ಲ ಒಂದು ಟಿಪ್ಸ್ ಹೇಳ್ತೀನಿ ಇವಾಗ.
ಒಳ್ಳೆ.
ಏನಂತ ಹೇಳಿದ್ರೆ, ಒಂದು ಟೊಮೊಟೊ ಹಾಗೆ ಜೇನುತುಪ್ಪ, ಸಕ್ಕರೆ, ಇದನ್ನೆರಡನ್ನ ಹಾಕಿ ಗೈಸ್ ಸ್ಕ್ರಬ್ ಮಾಡಿದ್ರೆ ಫೇಸು ಸಾಫ್ಟಾಗಿ ಚುಬಿ ಚುಬಿಯಾಗಿ ಆಗುತ್ತೆ ಗೈಸ್.
ಹ್ಮ್. ಘಮ ಘಮ ಅಂತದ.
ಮಮ್ಮಿ ಘಮ ಘಮ ಅಂತದೆ. ನಿಂಗೆ ಏನು ಗೊತ್ತು ಮಮ್ಮಿ?
ಹ್ಮ್.
ಹುಡುಗರೆಲ್ಲ ನೋಡಕ್ಕಿಲ್ಲ ಮಮ್ಮಿ ಕಾಲೇಜಲ್ಲಿ.
ಹ್ಮ್.
ನಿಂಗೆ ಅಳಿಯ ಬೇಗ ಸಿಗ್ಬೇಕಲ್ವಾ?
ಚುಮ್ನಿ ಅಳಿನ ಬಾಯಿ ಮಣ್ಣ ಹಾಕದು.
ಪಾಪ, ಫ್ಯೂಚರಲ್ಲಿ ನಿನ್ನ ಅಳಿಯ ನೋಡಿದ್ರೆ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಯ್ತಾನೆ.
ಎಂತ ಪಾಪ ಚುಮ್ಮಿ ಕೊಡು ಅಳಿಯನ್ ಬಾಯಿ ಮಣ್ಣ ಹಾಕದು ಅಂತ.
ನಮ್ಮ ಅತ್ತೆ ಇವಾಗ್ಲೇ ನಂಗೆ ಹಿಂಗೆ ಬೈತು ಗೈಸ್. ಅವಾಗ್ಲೇನೆ ನೋಡಿ ಅವ್ರ ಫ್ಯೂಚರಲ್ಲಿ ಬರೋ ಅಳಿಯನ್ಗೆ ಬೈತವ್ರು.
ಹ್ಮ್.
ನಾನು ಈ ಥರ ಸ್ಕ್ರಬ್ ಮಾಡ್ತಾ ಇರಲ್ಲ ಮಮ್ಮಿ, ನಾನೆಲ್ಲ ನೋಡೋದು.
ಹ್ಮ್.
ಇಲ್ಲ ಯಾರು ಮದ್ವೆ ಆದ್ರೆ ಹೇಳು ಕರ್ಗೆ ಅಂದ್ಬಿಟ್ಟು ಯಾರು ಮದ್ವೆ ಆಗಲ್ಲ ಕಣೆ. ಆಮೇಲೆ ಈ ಥರ ಮಾಡ್ತಾ ಇರ್ಬೇಕಲ್ವ ಗೈಸ್, ಅವಾಗ ಎಲ್ಲರೂ ಇಷ್ಟಪಡ್ತಾರೆ.
ಹ್ಮ್.
ಮಮ್ಮಿ ಇದು ಹಾಕೋರು ಬೆಳಗಾಗಲ್ವಾ?
ಹ್ಮ್.
ಮತ್ತೆ ಇನ್ನೇನು ಹಾಕೋರು ಬೆಳಗಾಯ್ತಾರೆ?
ಉಟ್ಗುಣ ಸುಟ್ಟರು ಹೋಗಲ್ಲ, ಉಟ್ಟಾಗೆ ಬರ್ಬೇಕವೆ.
ನೀನ್ ತಪ್ಪು, ಅದು ಮೆಡಿಸನ್ ಕೊಟ್ಟಿದ್ದಿದ್ರೆ ಗೈಸ್ ಏನ್ ಗೊತ್ತಾ, ಇವರು ನನ್ಗೆ ಹುಡ್ತಾಗ ನಂಗೆ ಯಾವ್ದು ಮೆಡಿಸನ್ನೇ ಕೊಟ್ಟಿಲ್ಲ ಗೈಸ್.
ಹ್ಮ್. ಎಂತದೂ ಇಲ್ಲ. ಅದೇ ತಾನೇ ವಂಶಕ್ಕೊಬ್ಬ ಉದ್ಧಾರ ಮಾಡ್ಬೇಕಂತಲ್ಲ, ವಂಶೋದ್ಧಾರಕ.
ಅದಕ್ಕೆ ನಾನು ಹಿಂಗ. ಹಾ ಗೈಸ್, ಇವ್ರು ವಂಶ ಉದ್ಧಾರ ಮಾಡ್ಕೋಕೋಸ್ಕರ ನನಗೆ ಕರಿಗೆತ್ಬಿಟ್ರು
ಅದಕ್ಕೆ ದಾರೆಗೆ ಬಂದ ಧರೆಗೆ ಬಂದ ಧಾರೆ. ಹ್ಮ್.
ಗೈಸ್. ಏನಂದ್ರೆ ಹಿಂಗೆ ಹಾಸ್ಪಿಟ್ಲಾಗ ನಾನು ಹಿಂಗೆ ಸ್ಕಿನ್ಗೆನೆ ಸ್ವಲ್ಪ ಗ್ಲೋಯಿಂಗ್ ಹಾಕಿ ಅಂದ್ಬಿಟ್ಟು ತೋರ್ಸ್ಕೊಂಡಿದ್ದೆ. ಅದು ಕ್ರೀಮ್ ಎಲ್ಲ ಒಂದು 700 800 ಮೇಲೆ ಬರ್ದಿದ್ರು. ನಾನು ನಮ್ಮ ಅಪ್ಪಂಗೆ ಹೇಗೆ ಗಾಡಿ ಹೋಗ್ಬೇಕಾದ್ರೆ, ಅಪ್ಪ ಈ ಥರ ಹಿಂಗೆ ಕ್ರೀಮ್ ಬೇಕು ತಗೊಳಪ್ಪ ಅಂತ. ಅದಕ್ಕೆ ಏನಕ್ಕೆ ಅಂತ ಕೇಳ್ತು. ಅದಕ್ಕೆ ಅಪ್ಪ ಇದು ವೈಟ್ ಆಗಕ್ಕೆ ಅಂತಂದೆ. ಅದಕ್ಕೆ ನಮ್ಮಪ್ಪ ಹೆಂಗ್ ಹೊಡೆದ್ಬಿಡ್ತು ಡೈಲಾಗ್ ಒಂದು ಗೈಸ್, ಕಾಲೇಜ್ ಹೋಯ್ತಾ ಇದ್ದೆ ಇವಾಗ ನಾನು. ಹೆಂಗ್ ಹೊಡೆದ್ಬಿಡ್ತು ಅಂದ್ರೆ ಕಾಗೆ ಯಾವತ್ತೂ ಪರಿವಾಳ ಆಗಲ್ಲ ಅಂದ್ಬಿಟ್ಟು.
ಹ್ಮ್.
ಗೈಸ್. ನನಗೆ ಅವಾಗ ಇದು ಎರಡು ಆಗ್ಬಿಡ್ತು ಗೈಸ್ ಸಾಲ್ಟು.
ನಿಜ
ನನಗೆ ಒಂಥರ ಫೀಲ್ ಆಗ್ಬಿಡ್ತು, ಏನು ಮಾಡೋಕ್ಕಾಗಲ್ಲ ಗೈಸ್. ಅವ್ರು ಅಂತ ಗೈಸ್ ಏನು ಗೊತ್ತಾ, ಅದೆಲ್ಲ ಹಾಕಿದ್ರೆ ಬೆಳಗಾಯ್ತಾರೆ ಅಂದ್ರೆ ಸುಳ್ಳು, ನನಗೂ ಗೊತ್ತು. ಬಟ್ ಬೈ ಬರ್ತಿರ್ಬೇಕು, ಬೈ ಬರ್ತು ನಾ ಕಲರ್ ಆಗಿದೆ ಗೈಸ್. ಏನು ಇವಾಗ ಇವಾಗ ಕಪ್ಪಾಗ್ಬಿಟ್ಟು ತುಂಬ ಟ್ಯಾನ್ ಆಗಿದೆ ಗೈಸ್. ಅದಕ್ಕೆ ಇವತ್ತು ಟೊಮೊಟೊ, ಸಕ್ಕರೆ, ಜೇನುತುಪ್ಪ ಮೂರು ಹಾಕಿ ಹಾಕ್ತಾ ಇದ್ದೀನಿ ಗೈಸ್. ಜೇನುತುಪ್ಪನ ನಮ್ಮ ಮನೇಲಿ ಇಡೋದೇ ಇಲ್ಲ ಗೈಸ್. ನಮ್ಮ ಮಮ್ಮಿ ಇದೆಯಲ್ಲ ಎಲ್ಲಾನು ಹೀರು ಬಿಡ್ತಾಳೆ ಒಟ್ಟಿಗೆ, ಅವಳು ಹೀರ್ಬಿಟ್ಟಿದ್ಯಲ್ಲ ಜೇನುತುಪ್ಪನ ಗೈಸ್. ನಾನು ಔಷಿಕೋಬೇಕು, ಇವಳು ಎತ್ಕೊಬಿಡ್ತಾಳೆ ಅಂತ ನಾನು ತಿನ್ನಲ್ಲ, ಮುಖ ಕಾಳಕ್ಕೆ ಅಂತಾನೆ ಮಡಗಿರ್ತೀನಿ ಜೇನುತುಪ್ಪನ. ಇವಳು ಅವೆಲ್ಲ ಹಾಕ ಹೀರ್ಬಿಟ್ಟಿರ್ತಾಳೆ ಗೈಸ್. ಇದೇನಂದ್ರೆ ಟ್ಯಾನ್ ರಿಮೂವ್ ಮಾಡುತ್ತೆ. ಮತ್ತೆ ಇನ್ನೊಂದೇನಂದ್ರೆ ಇದು ನಾನು ಅವಾಗಿನ ಗೈಸ್, ಇವಾಗಿನ ಅಂತಲ್ಲ, ಬರೀ ಹೋಮ್ ರೆಮಿಡಿನೇ ಮಾಡೋದು. ಇದೆಲ್ಲ ಅವಾಗಿನ ಟಿಪ್ಸ್ ಇದು. ಇದು ಸ್ವಲ್ಪ ನನ್ನ ಸ್ಕಿನ್ನು ಇಲ್ಲೆಲ್ಲ ಗೈಸ್ ಎಷ್ಟು ಸಾಫ್ಟ್ ಆಗಿರುತ್ತೆ ಗೊತ್ತಾ, ಸಕ್ಕತ್ತ ಒಂಥರ ಚುಬಿ ಚುಬಿ ಆಗಿರುತ್ತೆ. ಇದನ್ನ ನೈಟ್ ಹೊತ್ತು ಹಾಕೊಂಡು ಮಲ್ಕೊಂಡು ಬೆಳಿಗ್ಗೆ ಎದ್ದು ನಮ್ಮ ಮುಖ ನೋಡಿದ್ರೆ ಗೈಸ್ ಯಾವ್ದಾರ ಹುಡ್ಗ ಬೆಳಿಗ್ಗೆ ನೋಡ್ಬಿಟ್ರೆ ಫಿದಾ ಆಗ್ಬಿಡ್ತಾರೆ ಮಾತ್ರ ಅಲ್ಲ ಮಮ್ಮಿ? ಹೇಗಿದ್ದೀವಿ ಗೈಸ್? ಏನಂತಂದರೆ ಅದು ಸ್ವಲ್ಪ ಟ್ಯಾನ್ ರಿಮೂವ್ ಮಾಡುತ್ತೆ. ನಾನು ತುಂಬ ದಿನಗಳಿಂದ skincare ಮಾಡಿರಲಿಲ್ಲ ಗೈಸ್, ಸುಮ್ಮನೆ ಅಲ್ಲೇ ಟೊಮೊಟೊ ಇಟ್ಟಿರೋ ಅಂದ್ಬಿಟ್ಟು ತೆಗ್ದು ಹಾಕೊಂಡೆ. ಬಟ್ ಇವತ್ತು ಗೈಸ್ ಕಾವಿನ ಮನೆ ಊಟಕ್ಕೆ ಹೋಗ್ಬೇಕು ಅಂತ ಕರೆದವಳು, ಇವಾಗ ಕಾಲ್ ಮಾಡಿ ಕರೆದ್ಲು. ಬಟ್ ಹೋದ ವಾರನೇ ಹೇಳಿದ್ಲು ಅನು ಮನೆ ಊಟಕ್ಕೆ ಹೋಗಿದ್ದಾಗ ಬಾ ಅಂತ ನೆಕ್ಸ್ಟ್ ವೀಕು. ನಾನು ಗೈಸ್ ಬುಧವಾರನೇ ಮರೆತುಬಿಟ್ಟಿದ್ದೆ, ಅದಕ್ಕೆ ಇವಾಗ ಕಾಲ್ ಮಾಡಿದ್ಲು ಬಾ ಅಂತ. ಸೊ ಅದಕ್ಕೆ ಇವಾಗ ನೋಡೋಣ ಗೈಸ್, ಅನು ಏನು ಮಾಡ್ತಾಳೆ ಗೊತ್ತಿಲ್ಲ, ಕ್ಲಾಸ್ಗೆ ಹೋಗೋಳೆ. ನಾನು ಕಾಲೇಜ್ ಮುಗಿಸ್ಕೊಂಡು ಬಂದಿದ್ದೀನಿ ಆಲ್ರೆಡಿ. ಬೈ ಚಾನ್ಸ್ ಅವಳೇನಾದ್ರು ಇವಾಗಲೇ ಹೊರಡು ಅಂದರೆ ಇವಾಗ ಊಟ ಮಾಡಿಕೊಂಡು ಹೋಗೋದು ಗೈಸ್. ಅಲ್ಲಿ ಇನ್ನೊಂದು ರೌಂಡ್ ಅವ್ರ ಮನೇಲಿ ತಿನ್ನೋದು ಗೈಸ್. ವಾರ ವಾರ ಹೆಂಗಾಗ್ಬಿಟ್ಟೈತೆ ಅಂದರೆ, ಅದ್ರ ಹೋದ ವಾರ ಗಣೇಶ ಹಬ್ಬದಲ್ಲಿ ನಮ್ಮ ಮನೇಲಿ ಊಟ, ಅದು ಅಂದರೆ ಯಾರನ್ನೂ ಕರೆದಿರಲಿಲ್ಲ. ನೆಕ್ಸ್ಟು ಅನು ಮನೇಲಿ ಊಟ, ಇವಾಗ ಕಾವಿನ ಮನೇಲಿ ಊಟ ಗೈಸ್. ಏನೋ ವಾರ ವಾರ ಒಂಥರ ಧಮಾಕ ಅಂತಾರಲ್ಲ ಗೈಸ್, ಆ ಥರ ಏನು ಒಬ್ರ ಮನೇಲಿ ಒಬ್ಬೊಬ್ರ ಮನೇಲಿ ಊಟ ಗೈಸ್. ಇವಾಗ ದೋಸೆ ಟೊಮೊಟೊ ಗೊಜ್ಜು ಗೈಸ್, ನಮಗಂತೂ ಸಿಕ್ಕಾಪಟ್ಟೆ ಫೇವ್ರೇಟು. ಅದೇ ಟೊಮೊಟೊ ಗೊಜ್ಜು ಮಾಡ್ತಲ್ಲ, ಈರುಳ್ಳಿ ಗೊಜ್ಜು ಮಾಡ್ಕೋತಾ ಇದ್ದೀವಿ ಇವಾಗ. ಅದನ್ನು ತಿಂದು ನೆಕ್ಸ್ಟು ಅವನು ಏನಾದರೂ ಹೋಗೋಣ ಅಂತ ಏನಾದ್ರು ಹೇಳಿದ್ರೆ ಬೈ ಚಾನ್ಸ್ ನೋಡೋಣ ಗೈಸ್. ಇವಾಗಲೇ ಬಾ, ಇವಾಗಲೂ ಬನ್ನಿ ಏನಿಲ್ಲ ಅಂತಂದ್ಲು. ಸೊ ಆದರೆ ಇವಾಗಲೇ ಜೂಟ್ ಗೈಸ್ ಊಟ ಮಾಡೋಕ್ಕೆ. ಕಮ್ ದೋಸೆ ಅನ್ಸೋಳು, ನಿಮ್ಮ ಮಾಮ್ ಗೊಜ್ಜು ಮಾಡಿದೆ,
ನಾನ್ ಬರೀ ದೋಸೆ ನಾಲ್ಕು ಮಾತ್ರ ಸುಟ್ಕೋತೀನಿ ಅಮ್ಮ, ನಿಮ್ಗೆ ಯಾರು?
ನನಗೆರಡು. ನೋಡು skincare ಮಾಡೋದು ಎಷ್ಟು ಗ್ಲೋಗಿ, ಎಷ್ಟು ಕ್ಯೂಟ್ ಕ್ಯೂಟಾಗಿ ಚೆನ್ನಾಗಿ ಕಾಣ್ತಾ ಇದ್ದೀನಿ.
ಈಗ ನಂಗೆ ಜಾಗ ಜಾಗ ಬಿಡು.
she that ನೋಡೆ ಚೆನ್ನಾಗಿ ಕಾಣ್ತಿಲ್ವೇನೆ?
ನೀನ್ ಘಮ ಘಮ ಅಂತ ಐತೆ ಅದಕ್ಕೆ.
ದಮ್ಮ ದಮ್ಮ ಅಂತ ಇದ್ದೇವೆ ನಾವು, ಜೇನುತುಪ್ಪ ಸಕ್ಕರೆ ಹಾಕೊಂಡು. ಹಿಂಗೇನಾರು ನೋಡ್ಬಿಟ್ರೆ ನಮ್ಮ ಕಾಲೇಜಲ್ಲಿ ಎಲ್ಲ ಹುಡುಗರುವೆ ಆಗ್ಬಿಡ್ತಾರೆ,
ಕಣ್ಣೇ ಕಣ್ಣೇ ಕೊಟ್ಬಿಡ್ತಾರೆ ಯಾರಿಗೆ.
ಕಣ್ಣೇ ಕಟ್ಬಿಡ್ತಾರೆ ನನಗೆ ಗೈಸ್. ಆಮೇಲೆ ವ್ಲಾಗ್ ನೋಡ್ಕೊಂಡು ಹಂಗೆಲ್ಲ ಅನ್ಕೋಬೇಡಿ, ಬಟ್ ನಾವೇನು ಅಷ್ಟು ಚೆನ್ನಾಗಿಲ್ಲ, ಸುಮ್ಮನೆ ಹಂಗೆ ಕಾಮಿಡಿ ಮಾಡೋಣ ಅಂತ. ಸುಮ್ಮನಿರೋ ನಮ್ಮ ಕಾಲೇಜಲ್ಲಿ ಹುಡುಗರು ನೋಡ್ಬಿಟ್ಟು ಇವಳೇನು
ಇಬ್ರು ಸುಮ್ಮನೆ.
ಗೈಸ್. ಕಾಲೇಜಲ್ಲಿ ನನಗಿಂತ ಬ್ಯೂಟಿಗಳು ತುಂಬ ಚೆನ್ನಾಗಿದ್ದಾವೆ ಗೈಸ್. ನಾವು ನಾರ್ಮಲ್ ಗೈಸ್, ನಮಗೆ ನಾವು ಓಕೆ,
ಏಯ್, ನಾರ್ಮಲ್ ಅನ್ಬಾರ್ದು.
ನಾರ್ಮಲ್ ಅನ್ಬೇಕು. ಕಾವಿನ ಮನೆ ಊಟ ಆಯ್ತು ಮಾಮ್ಸ್. ಇವತ್ತು ಕಾವಿನ ಮನೆ ಊಟಕ್ಕೆ ಕರ್ದವಳೆ ನೋಡು. ನಾವು ವಾರ ವಾರನೂ ಒಬ್ಬೊಬ್ರು ಕರಿತಾ ಇರ್ತಾರೆ ನನ್ನ.
ಮನೆ ಮನೆ ಮುದ್ದೆ.
ಮಾರಿಗುಡಿ ನಿದ್ದೆ. ಈ ಡೈಲಾಗ್ ಅವಲೇ ನಂಗೆ ನೆನಪೇ ಬರಲಿಲ್ಲ, ನಾನೇ ಅವಲೇ ಹೇಳ್ತಿದ್ದೆ. ಮಾಮ್ಸ್ ಮಾಮ್ಸ್ ಇವತ್ತೇ ಕಾವಿನ ಮನೆ ಊಟಕ್ಕೆ ಕರೆದಿದ್ದಾಳೆ ನನ್ನ.
ಅಲ್ಲ ರೂಮ್ಸ್, ನೀವೇನ್ ರೂಮ್ಸ್?
ಮಾಮ್ಸ್.
ಸುಡಿ.
ಮಾಮ್ಸ್ ಕತ್ಕತ್ಲೆ ಹೊಡಿತಾ ಅದಲ್ಲೆಲ್ಲ ಕಿಟಕಿ ಹಚ್ಬಿಟ್ಟು ಹಿಂಗೆ ಕತ್ಕತ್ಲೆ ಹೊಡಿತದೆ. ಮಾಮ್ಸ್ ಇವತ್ತು ಕಾವಿನ ಮನೇಲಿ ಊಟಕ್ಕೆ ಕರ್ತಿದ್ದಾಳೆ. ಅವಳೇ ಒಂದು ಕಾಲ್ ಮಾಡಿದ್ಲು, ಅನ್ನ ಉಣ್ಕೊಂಬ ಬಾ ಅಂತ.
ನೋಡ್ಕೊ.
ಕೊಡಲ್ಲ.
ನೀನು ಯಾಕೆ ಕೇಳಿದ್ರು ಕೊಡೋ ಇಲ್ಲಿ ಅಂತ.
ನಿನಗೆ ಕೊಡೋದೇ ಇಲ್ಲ ನಾನು.
ಕೇಳ್ದಾರೆ ಯಾರು?
ನೀನು ಕೊಡೋದೇ ಇಲ್ಲ ಅನ್ನಲ್ಲ. ಏನಂತ ಹೇಳಿದ್ರೆ, ದೋಸೆಗೆ ಟೊಮೊಟೊ ಗೊಜ್ಜಿದ್ರೆ ಗೈಸ್ ಇನ್ನೇನೂ ಬೇಡ ನಮಗೆ. ಟೊಮೊಟೊ ಗೊಜ್ಜನ್ನು ಡೈಲಿ ಮಾಡಿಕೊಟ್ರು ಡೈಲಿ ತಿಂತೀವಿ ಗೈಸ್. ಏನೋ ನಮಗೆ ತುಂಬ ಟೊಮೊಟೊ ಗೊಜ್ಜು ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಗೈಸ್. ಮತ್ತು ಇವತ್ತು ಟೊಮೊಟೊ ಬದಲು ಈರುಳ್ಳಿ ಗೊಜ್ಜು ಮಾಡಿದ್ದೀವಿ. ಅಂದರೆ ಅದಕ್ಕೆ ಟೊಮೊಟೊ ಜಾಸ್ತಿ ಹಾಕಿ ಈರುಳ್ಳಿ ಕಮ್ಮಿ ಹಾಕ್ತೀವಿ, ಇದಕ್ಕೆ ಈರುಳ್ಳಿ ಜಾಸ್ತಿ ಹಾಕಿ ಟೊಮೊಟೊ ಕಮ್ಮಿ ಹಾಕ್ತೀವಿ ಗೈಸ್. ಬಟ್ ಏನೋ ಗೈಸ್, ಇವೆರಡು ತುಂಬ ಫೇವ್ರೇಟು. ದೋಸೆಗಂದರೆ ಇವೆರಡು ಸಿಕ್ಕಾಪಟ್ಟೆ ಇಷ್ಟ ನಮಗಂತೂ. ಅದು ಟೊಮೊಟೊ ಗೊಜ್ಜು ಅಂತಂದರೆ ಅವತ್ತು ಬೆಳಗ್ಗೆ ಸಂಜೆ ಎಲ್ಲ ಗೈಸ್ ಡೈಲಿ ಕೊಟ್ಟರು ಟೊಮೊಟೊ ಗೊಜ್ಜು ನಾವು ತಿಂತಾನೆ ಇರ್ತೀವಿ ಗೈಸ್. ನಂಗೆ ಇನ್ನೊಂದೇ ಒಂದು ಕಾವಿನ ಮನೆ ಊಟಕ್ಕೆ ಹೋಗ್ತಾ ಇದ್ದೀನಿ.
ನಿನಗಿನೇ ತಿನ್ನೋದೇ ಯಾವಾಗ ತಿನ್ಕೋಬೇಕು ಬಿಡು ಜಾಗ.
ಮಮ್ಮಿ ಹಿಂಗ ಅನ್ಬಿಟ್ಟೆ ನಾನು ಇನ್ವೈಟ್ ಮಾಡವ್ರೆ ಕಡೆ.
ಎಲ್ಲಿ ಅದು ಖಾರ ಐತಲ್ಲ ಪಟ್ನ.
ಏನು ಇಲ್ಲ.
ಇಲ್ಲಿ ನಾವು ಖಾಲಿ ಮಾಡಿದ್ರೆ ಇಲ್ಲಿ ಖಾಲಿ ಮಾಡ್ದ.
ಏ ಊಟಕ್ಕೆ ಹೋಯ್ತಾವ್ನಿ. ಏ ಮಾಮೀಶ್ ಊಟಕ್ಕೆ ಹೋಯ್ತಾವ್.
ತಿಂಡಿ ತಕಬ ನಮಗೂ ಹಂಗಾರೆ.
ನನ್ನೇನಾದ್ರು ತಿನ್ನಕ್ ಹೋಯ್ತಿದೀಯ ಅಂದ್ಲು.
ನಮಗೂ ಮಟನ
ಇವಳು ತರ್ಬೇಕಂತೆ.
ತಿಂದಷ್ಟು ತಕಬ, ನಮಗೂ ಅಷ್ಟು ತಕಬ.
ಮಿಕ್ಕಿದ ಎಲ್ಲಗಿಲ್ಲ ಪೊಟ್ಟ ಗಿಟ್ಟ.
ಅಷ್ಟೇ ತಕಬ.
ಯೋ.
ಏನು ಮಟನ್ ಸಾರಾ?
ಆಯ್ತು ಉಳ್ದು ಯಾವಳಿಗೆ ಗೊತ್ತು ಮಮ್ಮಿ ವೆಜ್. ಏ ಇದಂತೆ ಕಣೆ ಮಮ್ಮಿ, ಅದೇನೋ ಮುತ್ತೈದೆ ಪೂಜೆ ಮಾಡ್ತಾರಲ್ಲ ಅಂತಲ್ಲ, ಅದಂತೆ ಊಟ. ಅದಕ್ಕೆ ಚಿಕನ್ ಮಾಡಾರ?
ಅವ್ರಿಷ್ಟ.
ಏನು ಗೊತ್ತಿಲ್ಲ. ಇವತ್ತು ಬುಧವಾರ ಮಾಡ್ರು ಮಾಡ್ಬೋದು, ಹೇಳೋಕ್ಕಾಗಲ್ಲ.
ಹಂಗಾರೆ ಈಸ್ಕೊ ತುಂಬ್ಕೊ ಬರ್ನಾ?
ಹಾಂ,
ಈಸ್ಕೋದ್ ಬೇಡ ನಿನ್ ತಟ್ಟೆ.
ಬಾಕ್ಸ್ ಕೊಡು ಮತ್ತೆ.
ತಗೊಳ್ಳೊಂದು ಒಂದೊಂದಿದೆ. ಹ್ಞೂ.
ಈ ಜಾಸ್ತಿ ಅಲ್ಲಿಲ್ಲ ಮಮ್ಮಿ.
ಇನ್ನೊಂದು ಅದ ಕೊಂಡ ದೊಡ್ಡದು.
ಇಲ್ಲ, ನಾವಿಬ್ರು ಬಯಕ ಮಾಡ್ಕೊತೀವಿ.
ನಂಗ್ ಬೇಡಪ್ಪ, ನೀವ್ ಬೇಕಾದ್ರೆ ಇನ್ನೊಂದ್ ಎರಡು ಪಟ್ಟ ಜಾಸ್ತಿ ತಿಂಡಿ ಮಾಡ್ಕೊಳ್ಳಿ.
ಬೇಡ, ನೈಟಲ್ಲಿ ಊಟ ಮಾಡ್ಕೋ.
ತುಂಬ್ಕೊಬೇಕಂತೆ ಕಡೆ. ಕಾವ್ಯ ನೋಡ್ಬಿಟ್ಟ ಮೇಲೆ ತುಂಬಿಗಿಮ್ ಕಳ್ಸಾಳು ಸುಮ್ನಿರು. ಅವಳೇನಿಲ್ಲ ಬೇಕಾದ್ರೆ ತುಂಬಿ ತಕೋಗವ ಬೇಕಾದ್ರೆ ಏನ್ ಬಿಡ್ತಾಳೆ.
ಏ ಇಲ್ಲ, ಇದು ಚಿಕ್ಕದಾಗೋಯ್ತು.
ಮಾಮ್ ನೋಡು, skincare ಮಾಡಿದ್ಮೇಲೆ ಎಷ್ಟು ಗ್ಲೋ ಆಗಿದೆ. ನಿನ್ಕಿಂತ ಕಲರ್
ಇದು
ಲೈಟ್ ಆಫ್ ಮಾಡೆ.
ಆಗಿದ್ದೀನಿ.
ಏ, ಲೈಟ್ ಆಫ್ ಮಾಡೆ.
ಆಫ್ ಮಾಡಿ ಲೈಟಾ. ಬ್ಯೂಟಿ ಸ್ಪಾಟ್ ಇರೋದಲ್ಲ, ರಿಯಲ್ ಕಲರ್ ಇದು.
ಮಾಡೇ ಮಾಡ್ತೀನಿ.
ಮಾಡೆ.
ಬ್ಯೂಟಿ
ನೋಡೆ.
ನೋಡೆ.
ಎಷ್ಟು ಕಲರ್ ಆಗದೆ.
ಇದು ಇದೆ.
ಹ್ಞೂ, ಈಗ ಬ್ಯೂಟಿ ಕಿನ್ನು, ಬ್ಯೂಟಿ ಕಿನ್ನು.
ಮಮ್ಮಿ ಆನ್ ಮಾಡು ಮಮ್ಮಿ. ಮಮ್ಮಿ ನನ್ ವೈಟ್ ವೈಟ್.
ಹ್ಞೂ
ಮಮ್ಮಿ ನಿನ್ಕಿಂತ ನಾನು ಚೆನ್ನಾಗಿ ನೋಡು.
ಹ್ಞೂ ಅದೇ ಬ್ಯೂಟಿ ಕಿನ್ನು. ಅದೇ ನಿನ್ ಬ್ಯೂಟಿ ತಕೊಂಡಿದೀಯ. ಎಲ್ಲ ಖಾರ ಇದ್ವಲ್ಲೇ.
ಅರವತ್ತು. ಏ ಇಲ್ಲ, ಎಲ್ಲ ಖಾಲಿ ಆಯ್ತು. ನಿಜನೇ ಹೇಳ್ತೇವೆ, ಸತ್ಯವಾದ ಮಾತು.
ಲೇ ಎಸ್ತ ಬಿಡ್ಲೇನೋ ಕಣೆ ಮಮ್ಮಿ.
ಜಾಸ್ತಿ ಎಲ್ಲ ಖಾಲಿ ಆಗಿತ್ತು. ಕೊನೆಯಲ್ಲಿ ಕರ್ಬೇವಿನ ಸೊಪ್ಪು, ಒಂದೆರಡು ಕೊಳ್ತೋಗಿರೋ ಕಡ್ಲೆಕಾಯಿ ಬೀಜ ಐತಿ, ಎಮ್ಮೆ ಪಾನಿಗೆ ಹಾಕು.
ಹಾಂ ಹಾಂ ಹಾಂ.
ಅಷ್ಟೂ ನೋಡ್ಬೇಕಾ ಎಮ್ಮೆ ಪಾನಿ ಒಳಗ್ ಕಾಲ್ ಸಿಗು.
ಮಮ್ಮಿ ನೀ ತಿಂತೀಯ ಅಂತಾನೆ ಕಣೆ ಮಮ್ಮಿ, ಎಲ್ಲ ಸುಲ್ ಹೊಟ್ಟೆ ಕಿಚ್ಚೊಳಗೆ.
ಮತ್ತೆ
ಅವ್ರು ನಂಗೋಸ್ಕರ ಆಲ್ರೆಡಿ ವೆಯ್ಟ್ ಮಾಡ್ತಾ ಇದ್ದಾರೆ. ಅವ್ಳು ಹೇಳಿದ್ಕಿಂತ ಮುಂಚೆನೇ ಫಾಸ್ಟಾಗಿ ಬಂದ್ಬಿಟ್ಟಿದ್ದೀನಿ ಗೈಸ್. ನಾನು ಅಂದ್ರೆ ಸುಮ್ಮನೆನಾ? ಮಳೆ ಬಂತು, ಮಳೆ ಬಂತು ಗೈಸ್. ತೊಟ್ಟಿ ತಿನ್ನಂಗಿದ್ದಾಳೆ. ಏನು ಮಳೆ ಬಂತು, ಜೋರಾಯ್ತು ಮಳೆ. ನಡ್ದೆ ಸಾಯಿ ದನ ತಿನ್ನಂಗೆ ಅಲ್ಲೋ ಅನ್ನ ಉಣ್ಣಲ್ಲ ಬೇವರ್ಸಿ. ರೆಡ್ ಕಲರ್ ಯಾಕೆ ತಗೊಂಡೆ, ಬೇರೆ ಕಲರ್ ತಗೋಬೇಕು ತಾನೆ ಗೈಸ್. ನೋಡಿ ಬರೀ 5 ರೂಪಾಯಿ ಕುರ್ಕುರೆ ಕೊಡಿಸ್ತಾಳೆ.
ಮಳೆ ಬತ್ತೈತೆ, ಜೋರಾಯ್ತು.
ಓಡು ಬೇಗ ಜೂಟ್ ಅಲ್ಲಿ ನಡಿ ಹೋಗೋಣ ಇನ್ನೆಷ್ಟು
ಆಫ್ ಮಾಡು, ಆಮೇಲೆ ಹೋಗೋಣ.
ನಡಿ ಆಯ್ತು ತಿನ್ನುವೆ.
ಆಫ್ ಮಾಡು.
ಅನ್ನ ಉಣ್ಣಕ್ಕೆ ಅಂದರೆ ಓಡ್ ಬಂದ್ಬಿಡ್ತಾಳೆ ಗೈಸ್. ತಿನ್ನಕ್ಕೆ ಅಂದರೆ ರೆಡಿ ಅಲ್ವಾ? ನಂಗೂ ಇರಲಿ ನಂಗೆ ಗಂಡಂಗೂ ಇರಲಿ ಅಂತೀಯಲ್ವಾ ಗೈಸ್. ತಿನ್ನೋದ್ರಲ್ಲಿ ಅಂದರೆ ಎಕ್ಸ್ಪರ್ಟು. ದನ ದನ ತಿಂದಾಗ ತಿಂತಾಳೆ.
ಗೈಸ್, ಇವತ್ತು ಇರ್ತೀವ ನಾಳೆ ಸತ್ತೋಯ್ತೀವಿ, ಯಾರು ಗೊತ್ತು?
ಅದಕ್ಕೆ ತಿಂತಾ ಇರಬೇಕು.
ಹೇಳ್ತಂಗ ಚೆನ್ನಾಗಿ ತಿಂತಾ ಇರ್ಬೇಕು.
skincare ಮಾಡೋದು ನೋಡಿ ಎಷ್ಟು ಚೆನ್ನಾಗಿದ್ದೀನಿ ನಾ. ಹೇಗಿದ್ದೀವಿ ಬ್ಯೂಟಿ ಕ್ವೀನು.
ಅದಕ್ಕೆ ಕುರ್ಕುರೆ ತಿನ್ನಕ್ಕಾಗ್ತಿಲ್ಲ.
ಏ ಅದೇನು ಚೆನ್ನಾಗಿಲ್ಲ ಟೊಮೊಟೊ ದಿವಸ. ಅಲ್ಲಿ ಗಣಪತಿ ಇವಾಗ ಈ ರೋಡಲ್ಲಿ ಬಿಡ್ತಾರೆ, ಎಲ್ಲ ಬಂದು ಒಟ್ಟಿಗೆ ಬಿಡ್ತಾ ಇರ್ಬೇಕು.
ಸದ್ಯ ಅನ್ನ ಕೊಡ್ತಾರೆ ಹೋಗಿ.
ವಾಟ್ ನೀನು ನೋಡು ಬೇಗ ಗೈಸ್. ಇವಳು ಕಾಲೇಜಿಂದ ಅದೇ ಬಟ್ಟೆಲಿ ಬಂದ್ಬಿಟ್ಟಳೆ, ನಾನು ಕಾಲೇಜಿಂದ ಅದೇ ಬಟ್ಟೆಲಿ ಬಂದ್ಬಿಟ್ಟವನೆ. ಚೇಂಜ್ ಮಾಡಿಲ್ಲ, ಬೆಳಗಿದೆ ಹಾಕಿದ್ದೆ ನಾನು, ಹಿಂಗೆ ಬಂದಿದೆ. ಅದೇ ಕತ್ಕಿದೊಂದು ಹಾಕಿರ್ಲಿಲ್ಲ ಅಷ್ಟೇ, ಇದೀಗ ಹಾಕೊಂಬಂದೆ.
ಇವತ್ತೇ ಬಂದಿದ್ದಾ?
ಎಸ್,
ನಾಯಿಗಳೇನು ಅಡ್ಡಾಡ್ಸ್ಕೊ ಬಂದಿಲ್ಲ ತಾನೇ?
ಎಲ್ಲ ಬಂದಿತ್ತು, ಅದು ಆಯಿ ಮಾಡ್ಬಿಟ್ಟು ಆಯ್ ಅಂತ.
ಕಚ್ಕಿತ್ತು.
ಅಯ್ಯೋ ಅದೇನೋ ಕಡೆ ನಿನ್ನ ಜೊತೆ ವ್ಲಾಗ್ ಮಾಡೋ ಟೈಮಲ್ಲಿ ಹಿಂಗೆ ಎಡಗ್ ಬೀಳ್ತೀನಿ ನಾನು. ಅವತ್ತು ನಿಮ್ಮನೆಗೆ ಊಟಕ್ಕೆ ಬಂದಾಗಲೂ ಹಿಂಗೆ ಎಡಗ್ದೆ, ಇವತ್ತು ಇಲ್ಲೂ ಎಡಗ್ದೆ ಗೈಸ್. ಅನ್ನ ಉಣ್ಣಕ್ಕೆ ಹೋಗ್ಬೇಕು ಅಂತಾನೆ ಹಿಂಗೆ ಎಡಗದೆ ಸವಾಸ ನಮ್ಮದು.
ಗೈಸ್, ಅಲ್ಲಿ ಅನ್ನ ಉಣ್ಣಕ್ಕೆ ಫಾಸ್ಟ್ ಫಾಸ್ಟ್ ಅಲ್ಲ.
ನೋ
ಕಾವ್ಯವ್ರ ಮನೆಯಲ್ಲಿ ಅವ್ರ ದೊಡ್ಡಮ್ಮಂದು ಮುತ್ತೈದೆ ಪೂಜೆ ಇತ್ತು ಅಂತೇಳಿ ಊಟಕ್ಕೆ ಕರೆದಿದ್ಲು. ನಾನು ಇಬ್ರು ಹೋಗಿದ್ವಿ ಊಟಕ್ಕೆ. ಸೊ ಗೈಸ್, ಅಲ್ಲಿ ಜಾಸ್ತಿ ವೀಡಿಯೋಸ್ ಮಾಡ್ಕೊಳಕ್ಕಾಗಲಿಲ್ಲ. ಏನಕ್ಕೆ ಅಂತಂದರೆ ಅವ್ರ ಪರ್ಮಿಷನ್ ಇಲ್ಲದೆ ನಾನು ಮಾಡ್ಕೊಳ್ಳೋದು ತಪ್ಪಾಗುತ್ತೆ. ಸೊ ಅಂದರೆ ಇನ್ನೂ ಸ್ವಲ್ಪ ಎಲ್ಲೂ ಸ್ಪ್ರೆಡ್ ಆಗಿಲ್ಲ, ಯಾಕೆಂದ್ರೆ ಸ್ವಲ್ಪ ಜನಕ್ಕೆ ಯಾರಿಗೂ ಗೊತ್ತಿಲ್ಲ ವ್ಲಾಗ್ಸ್ ಎಲ್ಲ ಮಾಡ್ತಾ ಇರೋದು. ಸೊ ಅದಕ್ಕೆ ಅಂತೇಳಿ ನಾನು ವೀಡಿಯೋಸ್ ಮಾಡ್ಕೊಳ್ಳಿಲ್ಲ.
ಗೈಸ್, ನಾವಿವತ್ತು ಊಟಕ್ಕೆ ಬಂದಿದ್ದೀವಿ. ಇವಳು ಊಟ ಮಾಡಕ್ ಬಂದವಳೆ, ಆದ್ರೆ ಇವಳು
ಎಲ್ಲಾ ಊರು ನೋಡ್ಕೊಂಡ್ ಬಂದಿದ್ದೆ.
ಗೈಸ್, ಕಾವಿನ ಮನೆಗೆ ಬಂದು ಡಿಟೆಕ್ಟಿವ್ ಕೆಲಸ ಮಾಡ್ತಾವಳೆ
ಆಮೇಲೆ ಪುಟ್ಟಮ್ಮನ್ ಫೋನ್ ಇತ್ತಲ್ಲ, ಕಾವ್ಯ ಮಂಡ್ಯ,
ಯಾರು? ನಾನು ನೀನಾ?
ಗೈಸ್.
ಗೈಸ್ ಏನಂದ್ರೆ ಅವಳು ಫೋನ್ ಇಸ್ಕೊಂಡು
ಅವಳೆ
ಇನ್ ಯಾರ ನಂಬರು ಗೊತ್ತಿಲ್ಲ.
ಎಲ್ಲ ಸರ್ಚ್ ಮಾಡ್ತಾಳೆ ಗೈಸ್.
ಪುಟ್ಟಮ್ಮಂದು ಒಂದ್ ನಂಬರು.
ಯಾರ ಫೋನಾದ್ರು ಸಿಗ್ಲಿ ಏನ್ ಮಾಡ್ತಾಳೆ ಅಂದ್ರೆ ನಮ್ಮ ಫೋನಲ್ಲಿ ಅಷ್ಟೇ ಗೈಸ್. ಅದ್ರ ಹುಡುಗರು ಮೆಸೇಜ್ ಮಾಡಿರ್ತಾರೆ, ಏನ್ ಎಲ್ಲಾನು ಚೆಕ್ ಮಾಡ್ತಾಳೆ ಗೈಸ್. ಗೊತ್ತೇ
ಅನ್ಕೋಬೇಕು ಅವಳಿಗೆ ಹುಡುಗರು ಹುಚ್ಚು ಅಂತ.
ಹುಡುಗರು ಹುಚ್ಚು ಅಂತಲ್ಲ ಅದು ಗೈಸ್.
ಫೋನ್ ಮಾಡ್ತಿದ್ಲು.
ಏನಂತಂದ್ರೆ ಯಾರಾದ್ರೂ ಲವರ್ ಇದ್ದಾರಾ ಅನ್ನೋದೊಂದು ಡಿಟೆಕ್ಟಿವ್ ಕೆಲಸ ಚೆನ್ನಾಗಿ ಮಾಡ್ತಾಳೆ.
ಅಂದ್ರೆ ಏನ್ ಗೈಸ್ ಮುಂದಾಲೋಚನೆ ಏನಂದ್ರೆ ಹಳ್ಳಕ್ ಬಿದೋಗ್ಬಾರ್ದು ನನ್ನ ಫ್ರೆಂಡ್ಸ್ ಯಾರು ಅಂತ.
ಇದ್ಯಾರ ನಂಬರು?
ಅಯ್ಯೋ ಗೈಸ್, ಕದ್ದು ಮುಚ್ಚಿ ಮೆಸೇಜ್ಗಳು ನೋಡೋದು. ಈ ಕಾವಿನ ಫೋನ್ ಇಸ್ಕೊಂಡು ಪಾಪ ಅಲ್ಲಿ ಏನು ಇಲ್ಲ ಗೈಸ್, ಸುಮ್ಮನೆ ಎತ್ಕೊಂಡು ಎಲ್ಲಾನು ಸರ್ಚ್ ಮಾಡ್ತಾಳೆ. ನೋಡು ವ್ಲಾಗ್.
ಇಲ್ಲಿ
ಕಿತ್ತಾಗಿರೋ ವ್ಲಾಗ್ ನೋಡ್ತಾನೆ ಗೈಸ್.
ಗೈಸ್, ನಂದೇ ವ್ಲಾಗ್, ಕಿತ್ತಾಗಿರೋ ವ್ಲಾಗ್ ಅಲ್ಲ, ಇವಳು ಮಾಡ್ತಾವಳೆ ವ್ಲಾಗ.
ನಾನೇ ಕಂಟೆಂಟರ್ ಗೈಸ್.
ಮಕ ನೋಡಿದ್ಯಾ? ಆಗ ಮಗ ನಾನು ರೀಲ್ಸ್ ಮಾಡೋಣ ಈಗ. ಅದೇ ಇದ್ರದ್ದು.
ನೀನ್ ಎತ್ಕದು.
ಎತ್ಕಂದ್ ಓ ಎತ್ತು.
ಎತ್ತೀನಿ ಆಯ್ತು. ಕಣ್ಣು ಹೋಗಿಸ್ಕದು ಅಂತ.
ಕಾವ್ಯ ಪ್ರಮೋಷನ್ ಮಾಡೋ ಕಾವ್ಯ 1st promotion ಅನು ಕಾವ್ಯನೇ ಮಾಡಿರೋರು ಅಲ್ಲ ಕಾವ್ಯ?
ಎಷ್ಟ್ ಕೊಟ್ಟೆ?
ಪ್ರಮೋಷನ್ ನನಗೆ ಬಂದಿಲ್ಲ, ನಿನ್ಗೆ ಕೊಡ್ಲಿ ಅಲ್ಲಿ.
ಅಮೌಂಟ್ ಕೊಡ್ಬೇಕಲ್ವಾ ಕಾವ್ಯ ಪ್ರಮೋಷನ್ ಮಾಡಿದ್ರೆ?
ಲೇ, ನಮ್ದು ಆಗ್ತೀಯ ತಾನೆ ವಿಡಿಯೋನ ಬಮಿಚ್ಕೊಂಡ್ ದುಡ್ಡು ಕೊಡು ನಮ್ಗೆ.
ಓ, ಈಕ್ವಲ್ 50-50 ಅಲ್ಲ.
ಅಕ್ಕ, ನೀನು 1K subscribe ಮಾಡು, ಫಸ್ಟ್ ಪೇಮೆಂಟ್ ಇಬ್ರಿಗೆ ಕೊಡ್ತೀನಿ.
ಯಾಕೆ 500 ವ್ಯೂ ನಿನ್ ರೀಲ್ಸ್ ನೋಡೋರು ಇನ್ ನಮ್ದು ವ್ಲಾಗ್ ನೋಡ್ತಾ ಇರ್ತಾರ?
ಏ
ಕೊಡ್ಸು.
ಲೇ ಕಾವ್ಯ, ವ್ಲಾಗ್ ನೋಡೋರ್ಗೆಲ್ಲ ಕೊಡ್ಬೇಕು ಅಂದ್ರೆ ಪೇಮೆಂಟ್
ಏ ಅದೇ ನಾನು ಒಂದು ಕಿಡ್ನಿ ಕೊಟ್ಬಿಡ್ತೀನಿ, ಸುಮ್ನಿರುತ್ತೆ ಯಾರ್ದಲ್ವಾ ಕೊಟ್ಬಿಡ್ನಾ?
ಕಣೆ ಮಾರಿ.
ಓ, ಈ ಗಣಪತಿ ಲೇ, ಅವ್ನ್ ನೋಡ್ತಾನ್ ಕಣೆ.
ಕಾವ್ಯ ಅಣ್ಣ ಸಬ್ಸ್ಕ್ರೈಬ್ ಮಾಡಿಲ್ವಂತೆ. ಮಾಡಿಲ್ಲ ಅಂತ ಗೊತ್ತಾ? ನಿಜ ಕಣವ, ನಾ ಮಾಡೇ ಇಲ್ಲ ಅಂತ.
ಮಾಡಿಲ್ಲ ಅನ್ನ. ಸೌಮ್ಯ, ಇಲ್ಗ್ ಹೋಗು, ಲಿಂಕ್ ಕ್ಲಿಕ್ ಮಾಡು, ಓಪನ್ ಮಾಡು.
ಹೆಣ್ಣಿಗೇನು ಗೊತ್ತೇ ಇಲ್ಲ.
ನಮ್ಮ ಹೆಣ್ಣು ನೋಡೆ, ಲೈಕ್ ಕೊಡೆ, ವಿಡಿಯೋ ನೋಡ್ಬಿಟ್ಟು ಲೈಕ್ ಕೊಡು, ಸಬ್ಸ್ಕ್ರೈಬ್ ಮಾಡು.
ಪ್ರಮೋಷನ್ ಗೈಸ್, ಬಿಟ್ಟಿ ಪ್ರಮೋಷನ್ ಮಾಡ್ತಾವ್ರೆ.
ಪ್ರಾಮಾಣಿಕತೆ ಬಿಟ್ಟಿ ಪ್ರಮೋಷನ್ ಕೊನೆಗೂ ಹುಡುಗಿನ ಕತೆ.
ಅವೆಲ್ಲ ಮಂಟೆ ಹೋಯ್ತು 10th ಅಲ್ಲಿ ಇದಾಗ ಮಾತ್ರ.
ಬಿಟ್ಟಿ ಪ್ರಮೋಷನ್.
ಪ್ರಾಮಾಣಿಕತೆ ಸ್ಟಾಪ್ ಆಗ್ಬಿಟ್ಟದೆ. ಯಾವಾಗ ಸ್ಟಾರ್ಟ್ ಮಾಡ್ಕೋತೀರಾ?
ಏ ಆಯ್ತು ನೋಡೆ ಇಲ್ಲಿ.
ಅಣ್ಣ ಅಣ್ಣ ನೀವು
ಯಾವ್ದೇ ಲೇ, ನಾನ್ ಮಾಡ್ಬಿಡಲ್ಲ ಪಾಪ ಲೇ.
ಕೊಡೆ, ಮಾಡ್ಬಿಡ್ತೀನಿ ಕೊಡೋ ಅತ್ತಗೆ.
ಅಣ್ಣ ಸಬ್ಸ್ಕ್ರೈಬ್ ಮಾಡ್ದೆ.
ನಾನು ಇವಾಗ ಎಷ್ಟು ಸಂಭಾವನೆ ಬರ್ತಿದ್ದೆ ಅವ್ರು ಎಲ್ಲರಿಗೂ ಪಾರ್ಟಿ ಕೊಡ್ಸಿಲ್ಲ.
ನಂಗ್ ಜಾಸ್ತಿನೇ ಬೇಕು ಅಣ್ಣ, ಕಂಟೆಂಟರ್ ನಾನೇ ಅಲ್ಲಿ.
ಏನ
ಲೋ, ಮಾಡು.
ಹೊಡೆದು ಡೈಲಾಗ.
ಎಡಿಟ್ ಮಾತ್ರ ಇವಳ್ದು.
ಲೇ ಹಾ
ಆಯ್ತಾ? ಲೈಕ್ ಕೊಡು, ನೋಡ್ಬಿಟ್ಟು ಲೈಕ್ ಕೊಡು, ಸಬ್ಸ್ಕ್ರೈಬ್ ಮಾಡಿರ್ತೀನಿ.
ಅಣ್ಣ, ನೀವ್ ಎಲ್ಲರಿಗೂ ಸಪೋರ್ಟ್ ಮಾಡಿಸ್ಬೇಕು.
ಆರ್ ವಿಡಿಯೋಸ್ ಎಲ್ಲ ಬರುತ್ತೆ.
ಅಣ್ಣ ಇಷ್ಟ ಆದ್ರೆ ಮಾತ್ರ ಕೊಡಿ.
ಏ, ನಮ್ ಫ್ರೆಂಡ್ ಕೈಲಿ ಹೋಗಿ ಎಲ್ಲಾರ ಕೈಲೂ ಮಾಡಿಸ್.
ಅಣ್ಣ, ಬಾಯಿ ಮಾತಲ್ಲಿ ಹೇಳಿದ್ರೆ ಮಾಡಿಸ್ಬೇಕು ನೀವು, ನೋಡೋಣ.
ಅಣ್ಣ 50% ಸಂಬಳ ಕೊಡಿ
ಮಾಡಿಸೋದಲ್ಲ.
ಏ, ನಮ್ ಬ್ರದರ್ಸ್ ತುಂಬಾನೇ ಜನ ಅವ್ರೆ ಬಿಡೆ, ಮಾಡಿಸ್ಕೊಡ್ತಾನೆ.
ಅನ್ನಿ. ಅಣ್ಣ
ಆಯ್ತು
ಹಾ.
ಚೆನ್ನಾಗಿದ್ರೆ ಮಾತ್ರ ಲೈಕ್ ಕೊಡಿ, ಸುಮ್ ಸುಮ್ ಲೈಕ್ ಕೊಡ್ಬೇಡಿ.
ಹಾ, ಅಷ್ಟೆ.
ಅಣ್ಣ, ಫಸ್ಟ್ ಕಮೆಂಟ್ ಹಾಕಿ ಇವ್ರು.
ನಾ ಡೈಲಿ ಏರಾ ನಾನ್ ಡೈಲಿ ಎಷ್ಟು ಬ್ಲಾಗ್ ಕಂಟಿನ್ಯೂಸ್ಲಿ ಒಂದು ಶರತ್ ಕನ್ನಡಿಗ
ಚೆನ್ನಾಗಿಲ್ಲ ಅಂದ್ರೆ ಮಕ್ಕೋಗಿರಿ, ಲಾಗ್ ನೋಡ್ಕೊಂಡು.
ಹಾ
ಅವನೊಬ್ಬ.
ಅವನ್ ಚೆನ್ನಾಗ್ ಮಾಡ್ತಾನೆ.
ಅವನ್ಗೆ ನಾನು ನೋಡ್ದೆ ಹೋದ್ರೆ ಒಂದೇನೋ ಸಂಬಂಧ ಇಲ್ಲ, ನಂದೇನೋ ಕಾಮಿಡಿ.
ಅಯ್ಯೋ, ನಿನ್ ತಮ್ಮ ಇವನ ಅಣ್ಣ ಇದ್ದಂಗ ಅವನು.
ಅಣ್ಣ, ಅದು ಅಭ್ಯಾಸ ಆಗಿರುತ್ತಲ್ಲ. ಏ ಇಲ್ಲ, ಅಭ್ಯಾಸ ಆದ್ರೆ ನೋಡ್ದಂಗೆ ಆಗಿರ್ತದೆ
ಎಲೆ
ಅಭ್ಯಾಸ ನಂಗೆ ಡೈಲಿ.
ಕಣೆ.
ಕಾವ್ಯ
ಅನ್ನು
ಎಲ್ಲ
ಮರಿ ನೋಡು ಅಂತ.
ತಗೋಬರ್ತೀನಿ ಇರು ಫೋನ್
ಏ ಕೊಡ್ಬೇಡ ಕಾವ್ಯ, ಸಾಕು ಅವಳಿಗೆ. ಜಾಸ್ತಿ ಜಾಸ್ತಿ ತಿಂದ್ರೆ ಜಾಸ್ತಿ ದಪ್ಪ ಆಗ್ಬಿಡ್ತಾಳೆ, ಆಮೇಲೆ ಇನ್ನೂ ದಪ್ಪ ಆಗ್ಬಿಟ್ಟವಳೆ ಅವಲೇ. ಅಕ್ಕ ಸಾಕು ಬಿಡಿ ಅವಳಿಗೆ. ಏ
ಚಾರ್ಜರ್ ಬೇಕು ಲೇ ನಂಗೆ.
ಲೇ ಹಿರೇ ಬಸಿಯ, ನೀನ್ ಒಳ್ಳೆ ಚಾರ್ಜರ್ ಯಾರು
ಏನೋ
ಏನ್
ನಿಂಗೆ ನೆಟ್ಟಗ್ ಬರ್ಸಿಲ್ಲ. ಏ, ನಾ ಸ್ನ್ಯಾಪ್ ಹಾಕ್ತೀನಿ. ಏ ಬಾ ಕಂಟೆಂಟರ್, ಬೈಲಿ ನೀನ್ ಮಾಡ್ತೀನಿ.
ಏ ಎಲ್ಲೇ?
ಅಯ್ಯೋ ಹೊಡೆದು
ಬಾರೆ ಇಲ್ಲಿ, ನಾನ್ ಕಂಟೆಂಟ್ ಕೊಡ್ತೀನಿ ಬಾ.
ಇಲ್ಲ ಕಣ್, ಮಾಡು ಕೊಡು ಕಂಟೆಂಟ್ ಬೇಡ ಅನ್ನ.
ಬಾ, ಕೊಡ್ತೀನಿ ನಾನು, ಕೊಟ್ರೆ
ಸ್ನ್ಯಾಪ್ ಹಾಕು ಫಸ್ಟ್, ಸ್ನ್ಯಾಪ್ ಹಾಕು, ಸ್ನ್ಯಾಪ್ ಹಾಕು ಫಸ್ಟ್ ನೀನು.
ಊಟದಲ್ಲ.
ಹಾ, ಇವನೊಬ್ಬ ಚುಚ್ಚ.
ನಾನ್ ಬಂದ ಹೇಳ್ದೆ.
ಹ್ಞೂ,
ಆಂಟಿನೇ ಹಸ್ಬಿಟ್ರ ತಗಿ.
ಒಳಗ್ ದಡಪ ಬಾ ಒಳಕ್ಕೆ.
ಕವಿನಿ ಅಡ್ಡ ಡಿಸ್ಟರ್ಬ್ ಮಾಡ್ಬಾರ್ದು, ಜಾಗ ಬಿಡು.
ಅಡೆ ಬಾ ಒಳಕ್ಕೆ, ಅಡೆ ಬಾ ಒಳಕ್ಕೆ. ಏ, ನಾನ್ ಕಂಟೆಂಟ್ ಕೊಡಕ್ ಬೇಡವಾ ಅಲ್ಲಿ? ಅದಕ್ಕೆ ನಾ ಪಕ್ಕದಲ್ಲಿ
ಆಯ್ತು ಆಯ್ತು ಆಯ್ತು.
ಏಯ್, ವಿಡಿಯೋ ಮಾಡಿ ಅಲ್ಲಿ ನಿಂತ್ಕೊಳ್ಳ, ಫೋಟೋ.
ನೋಡೋರು ನೋಡಲ್ಲ.
ಸ್ವಲ್ಪ box.
Clap ಮಾಡ್ರಲ್ಲ.
Happy birthday to you, happy birthday to you, happy birthday to you.
Happy birthday to you, happy birthday to you, happy birthday to you Prithvi.
ಹೆಸರನ್ನೇ ಗೊತ್ತಿಲ್ಲ ನಮಗೆ. ತಕಲಿಲ್ವಲ್ಲ ಅನು ಒನ್ಸ್ ಮೋರ್.
ಎತ್ತೇ ಇಲ್ಲ ಕಣ ಪಟ್ನಿ.
ಅರ್ಶಿನ ಹಾಕಲೇ, ಬೇಗ ಬೇಗ ಮದ್ವೆ ಆಯ್ತಾರೆ ಅಂತ.
ಅಸ್ನೇಕಿ ಹೆಂಗ್ ಹಾಕೋದು?
ನೀನ್ ಹಾಕೋ.
ನಾನ್ ರೆಡಿ.
ಏ ಕುಂಕುಮ ಎಂಥದ್ದು ಇಲ್ಲ, ಅದು ತಗೋಬೇಕಲ್ವ ಆಂಟಿ, ಕುಂಕುಮ್ಗೆಲ್ಲ ತಗೋತಾರ್ತಾನೆ.
ನೀನ್ ಹಾಕೋ,
ನೀನ್ ತಗೋ ಆಯ್ತು.
ನಾನು ಸುಮ್ಮನೆ ಬಿಲ್ಡು ಅರ್ಶಿನ ಹಾಕೋಬಾರ್ದು ಬೇಡ, ಸಾಕು ಅರ್ಶಿನ ಹಾಕೋದಿಲ್ಲ ಬಿಡು ನಾನು.
ನೀನ್ ಹಾಕೋ ಅಶ್ನವ ಬೇಗ ಮದ್ವೆ ಐತೆ ಅಂದಲ್ಲ. ನಂಗೆ ಇವೆಲ್ಲ ಹಾಕ್ತಾರೆ, ನಂಗೆ ಇಷ್ಟ ಆಗಲ್ಲಕ್ಕ.
ಆಯ್ತು ಬಿಡುವ. ಬಳೆ ಗ್ರೀನ್ ಅಂತಾನೆ ಕೊಡೋದು.
ಯಾವ್ದಾದ್ರು ಕೊಡ್ಬೋದು, ಕೆಂಪಾದ್ರೂ ಕೊಡ್ಬೋದು, ಗ್ರೀನ್ ಆದ್ರೂ ಕೊಡ್ಬೋದು.
ನಾನು ಹೆಂಗೆ ಇಟ್ಕೊಂಡಿದ್ದ? ಓ ನಿಂಗೆ ಬಳೆ ಆಗುತ್ತಾ? ನಂಗೆ ಆಗಲ್ಲ.
ಆಗುತ್ತೆ.
ಓ ನಂಗೆ ಒಂದು ಸಣ್ಣ ಕವರ್ ಕೊಟ್ಬಿಡು.
ನಿಮ್ ಬ್ಯಾಗ್ಗೆ ಹಾಕತ್ತೀನಿ.
ಇದೊಂದಕ್ಕೆ ಯಾಕೆ ಕವರ್ ಕೊಟ್ಟು? ಇವಳು ಬ್ಯಾಗ್ ಹಾಕ್ತೀನಿ ಬಿಡು. ತುಂಬ್ಕೋತಾಳೆಗೋ ನಾವಲ್ಲೇ.
ನಿನ್ ಗಂಡ ಕೊಟ್ಟಿದ್ನಲ್ಲ.
ನನ್ನ ಗಂಡ ನಿಂಗೆ ಕೊಟ್ಟನಲ್ಲೇ. ಹಾಂ, ದನ ಹೋದಂಗೆ ಹೋಗವ, ಉಂಡಿದ್ಯಾ ಬಿಗಿಯಾಗಿ.
ಲೇ, ನನ್ ಫೋಟೋ ಕಳ್ಸ್ಕೋಬೇಕು ಇದೆ.
ಜನಗಳಿಗೊಂಥರ ಕಷ್ಟ, ನಿಮ್ಗೊಂಥರ ಕಷ್ಟ. ಸೊ ಗೈಸ್, ಈ ವ್ಲಾಗ್ ಇವಾಗಲೇ ಎಂಡ್ ಮಾಡ್ತಾ ಇದ್ದೀನಿ. ಬರ್ಬೇಕಾದ್ರೆ ಮಾಡ್ಕೊಳಕ್ಕಾಗಿಲ್ಲ, ಮಳೆ ತುಂಬ ಜೋರಾಗಿ ಬರ್ತಾಯಿತ್ತು. ನೋಡಿ ನಾನು ಎಷ್ಟು ಫುಲ್ ನೆಂದೋಗ್ಬಿಟ್ಟಿದ್ದೀನಿ ಗೈಸ್, ಪೂರ್ತಿ ನೆಂದೋಗ್ಬಿಟ್ಟೆ ಬರಬೇಕಾದ್ರೆ. ಸೊ ಈ ವ್ಲಾಗ್ ಏನಾದ್ರು ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.